ಮಾಗಡಿ ತಾಲೂಕು ಕುದೂರು ಹೋಬಳಿ ಲಕ್ಕೇನಹಳ್ಳಿ ಗೇಟ್ ಬಳಿ ರೈತರ ಜಮೀನಿನಲ್ಲಿ ಭಾನುವಾರ ಮಧ್ಯಾಹ್ನ ಕಾಣಿಸಿಕೊಂಡ ಬೆಂಕಿಯನ್ನ ಮಾಗಡಿ ಅಗ್ನಿಶಾಮಕ ಸಿಬ್ಬಂದಿಯವರು ಬೆಂಕಿ ನಂದಿಸುವ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿದರು.
ಸರ್, ಈಗ ತೋಟ ಬೆಂಕಿ ಆಗಿದೆ ಅಂತ ಕರೆ ಕೊಟ್ಟರು. ನಾವು ಕರೆ ಅನುಸಾರ ಘಟನಾ ಸ್ಥಳಕ್ಕೆ ಬಂದು ನೋಡಲಾಗಿ ತೋಟಕ್ಕೆ ಬರೋದಕ್ಕೆ ಸರಿಯಾದ ದಾರಿ ಇಲ್ಲ. ದಾರಿ ಇಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ಬೀಟಿಂಗ್ ಪದ್ಧತಿಯಲ್ಲಿ ಬೆಂಕಿ ಹಾಸೋಣ ಅಂತ ಬಂದರೆ ಇಲ್ಲಿ ಏನು ಮಾಡಿದ್ದಾರೆ, ಅವ್ರ ತೋಟ ತುಂಬ ಏನು ಸತ್ಯನ ತುಂಬ ಬೆಳೆಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ರೈತರು ಏನು ಮಾಡಬೇಕು, ಮುನ್ನೆಚ್ಚರಿಕೆ ಕ್ರಮವಾಗಿ ಬೇಸಿಗೆ ಹತ್ರ ಬರ್ತಾ ಇದೆ ಅಂದಾಗ ಆ ಸಸ್ಯಗಳನ್ನೆಲ್ಲ ಕ್ಲೀನ್ ತಾವೇ ಕ್ಲೀನ್ ಮಾಡಿ ಅವರಾಗೆ ಬೆಂಕಿ ಇಟ್ಕೊಂಡ್ರೆ ಈ ಥರ ಅಗ್ನಿ ಅವಘಡಗಳು ಆಗೋದು ತಪ್ಪಿಸ್ಕೊಳ್ಳುತ್ತೆ. ಅದನ್ನು ಪ್ರತಿಯೊಬ್ಬ ರೈತರು ಮುಂಚಿತವಾಗಿ ಮಾಡಿಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ, ಆ ನಷ್ಟ ಆಗೋದು ತಪ್ಪುತ್ತೆ ಸರ್. ಐತಲ್ಲ, 3:05ಕ್ಕೆ ಬಂದಿದ್ದೆ ಸರ್, ಅದ್ರ ಪ್ರಕಾರ ಬಂದಿದೆ ಸರ್. ಅಂದರೆ ಏನಾಗುತ್ತೆ, ನಮಗೆ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಹತ್ತತ್ರ 25 ಕಿಲೋಮೀಟರ್ಸ್ ಆಗುತ್ತೆ. 25 ಕಿಲೋಮೀಟರ್ಸ್ ಅಂದರೆ ಒಂದು ನಿಮಿಷಕ್ಕೆ ಒಂದು ಕಿಲೋಮೀಟರ್ ಹೋಗೋದಕ್ಕೆ 1.5 ನಿಮಿಷ ಲೆಕ್ಕ ತೊಗೊಂಡ್ರೆ ಹತ್ತತ್ರ 40 ನಿಮಿಷ ಬೇಕಾಗುತ್ತೆ. ಅಲ್ಲಿವರೆಗೂ ಇದು ಉಳಿಯೋದಿಲ್ಲ. ಈಗ ರೀಸೆಂಟಾಗಿ ಇದು ಸ್ಯಾಂಕ್ಷನ್ ಆಗಿದೆ, ಸೋಲರ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಆ ಥರ ಬೇಗ ಆಗುತ್ತೆ ಸರ್. ಬೆಂಕಿ ಅನಾಹುತ ಅಥವಾ ಯಾವುದೇ ಆದಂಥ ಎಮರ್ಜೆನ್ಸಿ ಆದಾಗ ನಮ್ಮ ಸ್ಟೇಷನ್ ನಂಬರು 08029704446, ಇಲ್ಲ ಅಂದರೆ 112 ಕಾಲ್ ಮಾಡಿದ್ರೆ ನಮಗೆ ರೀಚ್ ಆಗ್ತೀವಿ sir.
Sir, thank you sir. ತಮ್ಮ ಹೆಸರು ಸರ್?
ಬಲರಾಮ್ ಅಂತ.